ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅವರಿಗೆ ಒಂದು ಸಾಂದೀಪನಿ ಶಿಷ್ಯ ವೇತನ ಅಂತ ಒಂದು ಸ್ಕಾಲರ್ಶಿಪ್ನ ಕೊಡುವಂಥದ್ದು ಒಂದು ಸ್ಕೀಮ್ನ ಸಹ ಈ ದಿನ ಉದ್ಘಾಟನೆ ಆಗಿದೆ.
ಸಾಕಷ್ಟು ಬಡ ಬ್ರಾಹ್ಮಣರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಆ ಉದ್ದೇಶಪೂರ್ವಕ ನಾವೇನು ಬಂದಿಂದಿದ್ದು.
ಮತ್ತು ಇಲ್ಲಿ ಅಚ್ಚುಕಟ್ಟಾಗಿ ಜಯಸಿಂಹ ಅವರು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು.
ನನ್ನ ಹೆಸರು ನಾಗೇಶ್ ಅಂತ. ನಾನು ಇವಾಗ ಏನು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ನಿರ್ದೇಶಕನಾಗಿದ್ದೀನಿ. ಸ್ವತಃ ನಾನು ಚಿಂತಾಮಣಿಯವನು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾನು ಅಖಿಲ AKBMS ಏನಿದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಯುವ ಘಟಕದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಗೆ ನಾನು ಸಂಚಾಲಕನಾಗಿ ಸಹ ಕೆಲಸ ನಿರ್ವಹಿಸಿದ್ದೀನಿ. ಈ ದಿನ ಏನು ಈ ಆಚಾರ್ಯತ್ರಯರ ಜಯಂತಿ ಏನು ನಡೀತಿದೆ, ತೀರಾ ನಮ್ಮ ಏನು ಬಡವರಿಗೆ ನಮ್ಮ ಬ್ರಾಹ್ಮಣ ಏನಿದೆ ಬ್ರಾಹ್ಮಣರಲ್ಲಿ ನಮ್ಮ ಏನು ಬಡವರಿದ್ದಾರೆ ಅವರಿಗೆ ಒಂದು ಅನುಕೂಲ ಆಗುವಂತಹ ಒಂದು ಈ ಸರ್ಕಾರದಿಂದ, ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದಷ್ಟು ಸ್ಕೀಮ್ಗಳನ್ನು ಈ ದಿನ ನಾವು ಏನು ಉದ್ಘಾಟನೆ ಮಾಡ್ತಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಏನಂತಂದರೆ ನೇರ ಸಾಲ ಯೋಜನೆ. ನೇರ ಸಾಲ ಯೋಜನೆಯಲ್ಲಿ 2 ಲಕ್ಷ ರೂಪಾಯಿ ನೇರವಾಗಿ ಯಾರು ಹಿಂದುಳಿದಾರೆ, EWS certificate ಏನಿದೆ, ಆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ನಾವು ಕರಿತೀವಿ, ಅದನ್ನು ಪಡೆದಿರೋರಂಥವ್ರಿಗೆ ನೇರವಾಗಿ ಅವರ ಅಕೌಂಟ್ಗೆ ಹಾಕುವಂತಹ ಒಂದು ಯೋಜನೆಯನ್ನು 2 ಲಕ್ಷ ರೂಪಾಯಿಗಳನ್ನು ಅವ್ರ ಅಕೌಂಟ್ಗೆ ಆಗುವಂಥ ಒಂದು ಯೋಜನೆ ನಡೆದಿದೆ. ಅದೇ ರೀತಿ ಉದ್ಘಾಟನೆ ನಡೆದಿದೆ ಅದರದ್ದು. ಅದೇ ರೀತಿ ಸಾಂದೀಪಿನಿ ಶಿಷ್ಯ ವೇತನ ಅಂತಂದ್ಬಿಟ್ಟು ಈ ಏನು EWS certificate same ಎಲ್ಲದಕ್ಕೂ ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನೋಂಥದ್ದನ್ನೇ ಒಂದು ಸ್ಕೀಮ್ ಮಾಡಿರುವಂಥದ್ದು. ಅದನ್ನು ಯಾರು ಪಡೆದಿರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ PUC ಯಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅವರಿಗೆ ಒಂದು ಸಾಂದೀಪಿನಿ ಶಿಷ್ಯ ವೇತನ ಅಂತ ಒಂದು ಸ್ಕಾಲರ್ಶಿಪ್ನ ಕೊಡುವಂಥದ್ದು ಒಂದು ಸ್ಕೀಮ್ನ ಸಹ ಈ ದಿನ ಉದ್ಘಾಟನೆ ಆಗಿದೆ. ಇದೇ ರೀತಿ ಒಂದು IAS, IPS ಮತ್ತು KAS ಯಾರು ಓದ್ತಿದ್ದಾರೆ ಕರ್ನಾಟಕದಲ್ಲಿ ಎಲ್ಲೇ ಓದಲಿ, ಎಲ್ಲೇ ಓದ್ತಾ ಇರಲಿ, ಅಂಥವರಿಗೆ 1 ಲಕ್ಷ ರೂಪಾಯಿವರೆಗೂ ಮ್ಯಾಕ್ಸಿಮಮ್ 1 ಲಕ್ಷ ರೂಪಾಯಿವರೆಗೂ ಸಹ ಅವರಿಗೆ 100 ಜನಕ್ಕೆ ಕೊಡುವಂತಹ ಒಂದು ಸ್ಕೀಮನ್ನು ಸಹ ಈ ದಿನ ಒಂದು ಉದ್ಘಾಟನೆ ನಡೆದಿದೆ. ಎಲ್ಲ ಬ್ರಾಹ್ಮಣರು ಸಹ ಈ ಒಂದು ಏನಿದೆ ಈ ಒಂದು ಸ್ಕೀಮ್ಗಳನ್ನೆಲ್ಲ ಸದುಪಯೋಗಿಸ್ಕೊಳ್ಬೇಕು ಅಂತ ಈ ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಸಹ ತುಂಬ ಉತ್ಸಾಹದಿಂದ ನಮ್ಮನ್ನೆಲ್ಲ ಸಹ ನಮ್ಮ ಯಾರು ಕ್ಷೇತ್ರದ ಒಂದು ಕೃಷ್ಣ ಬೈರೇಗೌಡರೇ ಆಗಲಿ, ನಮ್ಮ ಸಾಹೇಬರು ಅವರು ಮತ್ತು MC Sudhakar ಅವರು, ಇವರೆಲ್ಲ ಸಹ, ದಿನೇಶ್ ಗುಂಡೂರಾವ್ ಸರು, ಇವರೆಲ್ಲರೂ ಸಹ ನಮ್ಮನ್ನು ಒಂದು ಈ ಒಂದು ಮಂಡಳಿಗೆ ನಿರ್ದೇಶಕರಾಗಿ ಮಾಡಿದ್ದಕ್ಕೆ ಅವ್ರಿಗೂ ಸಹ ಒಂದು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಬ್ರಾಹ್ಮಣರ ಏನು ಅಭಿವೃದ್ಧಿಗೆ ಇವರೆಲ್ಲರೂ ಸಹ ಇವತ್ತು ಸಹ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ಏನೇ ಸಹ ಸಹಕಾರ ಕೊಡ್ತೀವಿ ನಾವು ಅನುದಾನಕ್ಕೆ ಆಗಲಿ. ಇವಾಗ ಸುಮಾರು 1300 ಅಪ್ಲಿಕೇಶನ್ಸ್ ಬಂದಿದೆ. ಏನು ಈ ಲೋನ್ ಸ್ಕೀಮಿಗೆ 1300 ಅಪ್ಲಿಕೇಶನ್ ಬಂದಿದೆ. ಆದರೆ ಕೇವಲ ಒಂದು 400ರಿಂದ 500 ಜನಕ್ಕೆ ಕೊಡುವಂತಹ ಒಂದು ಇವಾಗ ಏನು ಅಮೌಂಟ್ ಇದೆ ಅಂತಂದ್ಬಿಟ್ಟು ಸಹ ನಮ್ಮ MD ಅವರು ತಿಳಿಸಿದ್ದಾರೆ. ಅದಕ್ಕೆ ಹೆಚ್ಚಿನ ಅನುದಾನವನ್ನು ಸಹ ಕೊಡಿಸ್ತೀನಿ ಅನ್ನುವಂತಹ ಒಂದು ಮಾತನ್ನು ನಮ್ಮ ದಿನೇಶ್ ಸರ್ ಇವರು ಈ ದಿನ ಹೇಳಿದ್ದಾರೆ. ಅವ್ರ ಸಹಕಾರ ಸಹ ತುಂಬ ಇರುತ್ತೆ ಅಂತ ಹೇಳಿದ್ದಾರೆ. ಅಶೋಕ್ ಕಾರ್ನಳ್ಳಿ ಸಾಹೇಬರು ಬಂದಿದ್ದಾರೆ, ಮತ್ತು ರಘುನಾಥ್ ಸರ್ ಅವರು ಬಂದಿದ್ದಾರೆ. ಇವರೆಲ್ಲರೂ ಸಹ ಸಹಕಾರದಿಂದ ಇನ್ನೂ ನಮ್ಮ ಹೆಚ್ಚು ಮಟ್ಟಿಗೆ ಅಭಿವೃದ್ಧಿ ಹೊಂದುವ ಒಂದು ಕೆಲಸಗಳು ನಡಿಬೇಕು. ಎಲ್ಲರ ಭಗವಂತ ಎಲ್ರಿಗೂ ಆಶೀರ್ವಾದ ಇರಬೇಕು ಅಂತ ಈ ಒಂದು ಸಮಯದಲ್ಲಿ ಹೇಳಲು ಇಷ್ಟಪಡ್ತೇನೆ. ಧನ್ಯವಾದಗಳು.
ಇವತ್ತು ನಾವು ಬೀದರ್ ಜಿಲ್ಲೆಯಿಂದ ಬಂದಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರು ವೆಂಕಟೇಶ್ ಕುಲಕರ್ಣಿ ಅವರು, ನಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸತೀಶ್ ಕುಲಕರ್ಣಿ ಅಂತ, ಜಂಟಿ ಕಾರ್ಯದರ್ಶಿ ರಾಜೇಶ್ ಕುಲಕರ್ಣಿ ಅವರು. ಇವತ್ತು ತತ್ವಜ್ಞಾನಿಗಳ ದಿನಾಚರಣೆ ಆಚಾರ್ಯತ್ರ ಜಯಂತ್ಯುತ್ಸವ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಇತ್ತು. ಬೀದರ್ ಜಿಲ್ಲೆಯಿಂದ ನಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಕ್ಕೆ ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರು ಜಯಸಿಂಹ ಹಾಗೂ ನಮ್ಮ ರಾಜ್ಯ ಸಂಘಟನಾ AKBMSನ ಅಧ್ಯಕ್ಷರು ರಘುನಾಥ್ ಅವರ ಆಹ್ವಾನ ಮೇರೆಗೆ ನಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಕ್ಕೆ ಬಂದಿದ್ದೀವಿ. ಹಾಗೂ ತುಂಬ ನಮ್ಮ ಸಂಘಟನೆಯಾದ ರೂವಾರಿ ವೆಂಕಟೇಶ್ ಕುಲಕರ್ಣಿ ಅವರು 1000 ಸಮೀಪ ನಮ್ಮ ಒಂದು ಸದಸ್ಯತ್ವ ನೋಂದಣಿ ಏನಪ್ಪ ಅಂದ್ರೆ ಕಾರ್ಯಕ್ರಮದಲ್ಲೂ ಬೀದರಿಂದ ಬಂದಿದ್ದೀವಿ.
ಬೀದರ್ ಜಿಲ್ಲೆ ವತಿಯಿಂದ ಮಾಡಿದ್ದೇವೆ. 1000 ಸದಸ್ಯದ ಬ್ರಾಹ್ಮಣ ಸಮ AKBM ಸದಸ್ಯತ್ವ ಅಭಿಯಾನ ಮಾಡಿದ್ದೇವೆ. ಕರ್ನಾಟಕದ ಫಸ್ಟ್ ಮೊದಲನೇ ಜಿಲ್ಲೆಯಾಗಿದ್ದು ಅದಕ್ಕಾಗಿ ಹೆಮ್ಮೆ ಪಡುತ್ತೇನೆ.
ಜಿಲ್ಲೆಯಾಗಿದೆ.
ಮತ್ತು ಇಲ್ಲಿ ಅಚ್ಚುಕಟ್ಟಾಗಿ ಜಯಸಿಂಹ ಅವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು.
ಈ ಕಾರ್ಯಕ್ರಮ
ಮತ್ತು ನಮ್ಮ
ಬಡ ಬ್ರಾಹ್ಮಣರಿಗೆ, ನಮ್ಮಲ್ಲಿ ಸಾಕಷ್ಟು ಬಡ ಬ್ರಾಹ್ಮಣರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ ಅಂತ ಆ ಉದ್ದೇಶಪೂರ್ವಕ ನಾವೇನು ಬಂದಿದ್ದು ಬೀದರ್ ಜಿಲ್ಲೆಯಿಂದ. ಸಾಕಷ್ಟು ಒಂದು ನೋಂದಣಿಗಳು ಮಾಡಿಸಿದೀವಿ ನಾವು. ಒಂದು 75 ಸ್ವಯಂ ಕೈಗಾರಿಕೆಗಳಿಂದ ಒಂದು 2 ಲಕ್ಷ ರೂಪಾಯಿಯನ್ನು ಅನುದಾನ ಕೊಡ್ತೀನಿ ಅಂದಿದ್ದಾರೆ ಜಯಸಿಂಹ ಅವರು. ಆ ಕಾರ್ಯಕ್ರಮದಲ್ಲಿ ಒಂದು 75 ಬೀದರ್ ಜಿಲ್ಲೆಯಿಂದ ಒಂದು ಸದಸ್ಯರುಗಳನ್ನು ಹಮ್ಮಿಕೊಂಡು ಇಲ್ಲಿ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ನಮ್ಮ ಒಂದು ಅನಿಸಿಕೆ ಪ್ರಕಾರ ಒಂದು 50-60 ಆಗಬೇಕಂತ ಉದ್ದೇಶ ಇಟ್ಕೊಂಡು ನಾವು ಬೀದರ್ ಜಿಲ್ಲೆಯಲ್ಲಿ ಬಂದಿದ್ದೀವಿ.
ಈಗ 6 ತಿಂಗಳಾಯಿತು. ನಾವು 6 ತಿಂಗಳ ಈಗ ಎಲೆಕ್ಟೆಡ್ ಮೆಂಬರ್. ನಾನು 6 ತಿಂಗಳ ಹಿಂದೆ ಎಲೆಕ್ಷನ್ ಆಗಿತ್ತು. ನಾನು ಎಲೆಕ್ಟೆಡ್ ಮೆಂಬರ್, ಬೀದರ್ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು 6 ತಿಂಗಳಲ್ಲೇ 1000 ನೋಂದಣಿ ಮಾಡಿಸಿದ್ದೇನೆ. ಮತ್ತು ಈಗ ಜಯಸಿಂಹ ಈಗ ಏನು ಇದು ಮಾಡಿದ್ದಾರೆ ಪ್ರೋಗ್ರಾಮು, ಅದು 74 ಅಪ್ಲಿಕೇಶನ್ ಹಾಕಿದ್ರು ಬೀದರ್ ಡಿಸ್ಟಿಕ್ಲಿಂದ. ಅದು ಎಲ್ಲ ಅವ್ರು ಮಾಡ್ತಾರಂತ ಭರವಸೆ ಇದೆ. ಅದಕ್ಕೆ ಧನ್ಯವಾದಗಳು. ವೆಂಕಟೇಶ್ ಕುಲಕರ್ಣಿ, ಜಿಲ್ಲಾ ಪ್ರತಿನಿಧಿ, ಬೀದರ್.
ನನ್ನ ಹೆಸರು ಸತೀಶ್ ಕುಲಕರ್ಣಿ ಅಂತ, ಅಖಿಲ್ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಂಘಟನಾ ಕಾರ್ಯದರ್ಶಿ, ಬೀದರ್ ಜಿಲ್ಲೆ, ಸತೀಶ್ ಕುಲಕರ್ಣಿ.